ಸೈಕಲ್ ಮಾಡಿಸ್ದೆ?
ಹ್ಞೂ, ಮಾಡಿಸ್ತಿ ನಿನ್ನ.
ಡೇಟ್ ಯಾವತ್ತು ಕೊಟ್ಟಿದ್ರು?
ಡೇಟ್ ಯಾವತ್ತರ ಕೊಡ್ಲಿ ಕಮ್ಮಿ, ನಾನು ಏನಿದ್ರು ಕಣ್ಣೂರ್ ಜಾತ್ರೆ ನೋಡ್ಕೊಂಡೆ ಕೂಸಿರೋದು.
ಈ ಟೈಮಲ್ಲಿ ಗೋಡಂಬಿ ದ್ರಾಕ್ಷಿ ತಿನ್ನೋದ್ಬಿಟ್ಟು ನೀ ಅದಕ್ಕೆ ಪಾರ್ಲೆ ಬಿಸ್ಕೆಟ್ ತಿಂತಿದೆ?
ಏ ತಗಮಿ ತಿನ್ನು. ಅದು ನಮ್ಮವ್ವ ಪಾರ್ಲೆ ಬಿಸ್ಕೆಟ್ ತಿಂದು ತಿಂದು ನಾನು ಹಿಂಗೆ ಇರೋದು, ನನ್ನ ಕೂಸು ಹಿಂಗೆ ಉಡ್ಬೇಕು ಅದಕ್ಕ.
ಇದೇ ಕಮ್ಮಿ ಕೆಂಪಿ, ಈ ಪಟ್ಟಿ ಬಿಸ್ಲಾದ್ರು ಹೊರಗಡೆ ನಿಂತಿದೆ.
ಜಾತ್ರೆಗೆ ಹೋಯ್ತಾನೆ ಕಾಕ.
ಈ ಪರಿಸ್ಥಿತಿ ಇದಕ್ಕ?
ಇನ್ನೂ ಪರಿಸ್ಥಿತಿ ಇಲ್ಲವ.
ಸರಿ ಕಮ್ಮಿ, ಎಲ್ಲ 9 ತಿಂಗ್ ಎತ್ರ ನೀ ಏನಮ್ಮಿ 12 ತಿಂಗಳಾದ್ರೂ ಎತ್ತೇ ಇಲ್ಲ.
ಇನ್ನೂ 5 ತಿಂಗಾದ್ರೂ ಇರಲ್ಲ ಜಾತ್ರೆ ನೋಡಕಂಟುವೆ.
ಸರಿ, ಹುಷಾರಾಗ್ ಹೋಗು ಜಾತ್ರಕ್ಕ.
ಹಾ.
ಅಯ್, ನೀನ್ ಬುದ್ಧಿ ಇದ್ದ, ನೀನ್ ಒಬ್ಳೆ ಬಸ್ರಿ ನೋಡಂಗ ಊರ್ ತುಂಬಾ ಏನ್ ತೋರ್ಕೊಂಡ್ ನಿಂತಾಳ ಅಲ್ಲಿ?
ಹ್ಞೂ, ಮತ್ತ ಉಳ್ಳೊಳ್ಳಿಲಿ ನಾನು ಒಬ್ಳೇ ಇರೋದು 12 ತಿಂಗಳು ಬಸ್ರಿ ಅಂತ ಇನ್ಯಾರು ಇದ್ರು? ಅದಕ್ಕೆ ಎಲ್ಲರಿಗೂ ತೋರಿಸ್ತಿರೋದು.
ಕೂತ್ಕೋ ಬಾ.
ಹಿಂಗ್ ಕೂತ್ಕೊಂಡ್ರೆ ಯಾರಿಗೂ ಕಾಣಲ್ಲ, ಹಿಂಗ್ ಕೂತ್ಕೊಂಡ್ರೆ ಎಲ್ಲರಿಗೂ ಕಾಣ್ತಾ. ಹಿಂಗೆ ಕೂತ್ಕೊಂತೀನಿ ತಡಿ. ಹಾ, ನಡಿ ನಡಿ.
ಅಯ್, ಇದಕ್ಕೆ ಹಿಂಗ್ ಕುಂತಿದ? ಕರೆಕ್ಟಾಗಿ ಕೂತ್ಕ.
ನಾ ಬಸ್ರಿ ಅಂತ ಜಾತ್ರೆದಲ್ಲೆಲ್ಲ ನೋಡ್ಬಾರ್ದ್ವಾ? ನಡಿ, ಮುಚ್ಕೊಂಡು ಓಡ್ಸ್ಕೊಂಡು.
ಕಟ್ಕೊಂಡು ಹೊತ್ತು.